Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ಕೋಟೆ ಸೀತಾರಾಮಾಂಜನೇಯ ಸ್ವಾಮಿ ದೇವಾಲಯದ ಉತ್ಸವ ರಾಮದೇವರು ಪ್ರತಿಷ್ಠೆಯಾಗಿ 100 ಸಂವತ್ಸರಗಳು ಕಳೆದಿರುವಂಥದ್ದು. ಹಾಗೆ ಸೀತಾ ಕಲ್ಯಾಣ ಮಹೋತ್ಸವವು ಕೂಡ 100 ವರ್ಷಗಳನ್ನು ಕೂಡ ಕಂಪ್ಲೀಟ್ ಮಾಡ್ತಿರುವಂಥ ಈ ಸಂದರ್ಭದಲ್ಲಿ ಶತಮಾನೋತ್ಸವದ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ 30 ದಿನಗಳ ಕಾಲ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಶತಮಾನೋತ್ಸವ ಸಂಭ್ರಮಕ್ಕೆ ವಿಶೇಷವಾಗಿ 4 ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರೋದು. ಒಂದು, 3 ಕೋಟಿ ಶ್ರೀರಾಮ ಜಯರಾಮ ಜಯ ಜಯರಾಮ ಎಂಬ ತಾರಕ ಮಂತ್ರದ ಜಪವನ್ನು, ಆ ನಾಮಾರ್ಚನೆಯನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡುವಂಥದ್ದು. ಈಗಾಗಲೇ ನಮಗೆ ಬಂದಿರೋ ಮಾಹಿತಿ ಪ್ರಕಾರ 3 ಕೋಟಿಯನ್ನು ದಾಟಿಬಿಟ್ಟಿದ್ದೇವೆ. ಅಂದರೆ ಎಲ್ಲ ಸದ್ಭಕ್ತರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಿದ್ದೇವೆ. ಹಾಗೆ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಮಹಾಭಾಗವತದ ಪೂರ್ಣ ಹೋಮ ಮತ್ತೂರಿನ ಋತ್ವಿಜರಿಂದ ಈ ಹೋಮದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅದು 8ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ. ಆ ದಿನದಿಂದ 7 ದಿನಗಳ ಕಾಲ ಭಾಗವತದ ಸಪ್ತಾಹ ಬೆಂಗಳೂರಿನ HR Sridhar ಅವರಿಂದ ಭಾಗವತ ಸಪ್ತಾಹ. ಇದು ಪೂರ್ಣ ಹೋಮ ನಡೆಯುವಂಥದ್ದು 10 ದಿನಗಳ ಕಾಲ. ಕೊನೆ 3 ದಿನ ಪವಮಾನ ಆಚಾರ್ಯ ಅವರಿಂದ ದಶಾವತಾರದ ವಿಶೇಷ ಉಪನ್ಯಾಸ ಕೂಡ ಇರುತ್ತೆ. ಇದಾದ ಮೇಲೆ ಪ್ರತಿನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಇದರ ಜೊತೆಗೆ ತಮಿಳುನಾಡಿನಲ್ಲಿ ನಡೆಯುವ ಹಾಗೆ ನಮ್ಮ ಇಲ್ಲೂ ಕೂಡ ಶಿವಮೊಗ್ಗದಲ್ಲಿ ಪಂಚಗರುಡೋತ್ಸವವನ್ನು ಆಯೋಜನೆ ಮಾಡಿದ್ದೇವೆ. ಈ ನಮ್ಮ ದೇವಾಲಯದ ಶ್ರೀರಾಮರು ಹಾಗೂ ಪಿಳ್ಳಂಗಿರಿಯ ಅಮ್ಮನವರು, ಜಯನಗರದ ರಾಮ ಮಂದಿರದ ರಾಮದೇವರು ಹಾಗೂ BB ರಸ್ತೆಯ ಲಕ್ಷ್ಮೀನಾರಾಯಣರು, ಇಷ್ಟು ದೇವರುಗಳು ಕೂಡ ಗರುಡನ ಮೇಲೆ ತಮ್ಮ ದರ್ಶನವನ್ನು ನೀಡ್ತಾ ಇಲ್ಲಿಂದ ರಾಮಣ್ಣ ಶೆಟ್ಟಿ ಪಾರ್ಕ್ ತನಕ ಹೋಗಿ ಮತ್ತೆ ವಾಪಸ್ ಬರೋ ಸ್ವಸ್ಥಾನಕ್ಕೆ ಬರುವಂತಹ ಈ ವಿಷಯ ಉತ್ಸವವನ್ನು ನಾವು ಏರ್ಪಾಡು ಮಾಡಿದ್ದೇವೆ. 5ನೇ ತಾರೀಕು ಭಾಳ ವಿಶೇಷವಾಗಿ ಈ 3 ಕೋಟಿ ಜಪವನ್ನು ನಾವು ಏನು ಮಾಡ್ತಾ ಇದ್ದೀವಿ ಅದರ ದಶಾಹ ಅಂತಂತ ಹೇಳಿದ್ರೆ ಅದು 10ನೇ ಒಂದು ಭಾಗ ಹೋಮದ ರೂಪದಲ್ಲಿ ನಾವು ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು. ಅದಕ್ಕೋಸ್ಕರ 13 ಕುಂಡಗಳಲ್ಲಿ ಶ್ರೀರಾಮ ಜಯರಾಮ ಜಯ ಜಯರಾಮ ಎಂಬ ತಾರಕ ಮಂತ್ರದ ಹೋಮ. ಆ ದಿನವೇ 108 ಕಲಶಗಳಲ್ಲಿ ಶ್ರೀರಾಮರಿಗೆ ಅಭಿಷೇಕ, ಸಂಜೆ ಕಿರೀಟ ಧಾರಣೆ ಮಾಡಿ ಪಟ್ಟಾಭಿಷೇಕದ ಮಹೋತ್ಸವವನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ.
ಇದೇ ಸಂದರ್ಭದಲ್ಲಿ ಕಳೆದ 26 ವರ್ಷಗಳಿಂದ ನಡೀತಿರುವಂಥ ಶಕ್ತಿ ದೇವತೆಗಳ ಸಮಾವೇಶ ಎಳ್ಳಮಾವಾಸ್ಯೆ 19ನೇ ತಾರೀಕು ಈ ದೇವಾಲಯಕ್ಕೆ ಶಿವಮೊಗ್ಗ ನಗರದ ವಿವಿಧ ಬಡಾವಣೆಗಳಿಂದ ಶಕ್ತಿ ದೇವತೆಗಳು ಆಗಮಿಸ್ತಾರೆ. ಆ ದಿನ ವಿಶೇಷವಾದಂತಹ ಪೂಜೆ, ಸಂಜೆ ನಮ್ಮ ದೇವಾಲಯದಿಂದ ನಮ್ಮ ಪದ್ಧತಿಯ ಪ್ರಕಾರ ಎಲ್ಲ ದೇವರಿಗೆ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡಿ ಮಹಾಪ್ರಸಾದ ವಿನಿಯೋಗ ಆದಮೇಲೆ ತಮ್ಮ ಸ್ವಸ್ಥಾನಕ್ಕೆ ತೆರಳುವಂಥದ್ದು. ಈ ಎಲ್ಲ ಬಹಳ ದೊಡ್ಡ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದ್ರಿಂದ ಎಲ್ಲ ಪತ್ರಿಕಾ ಬಂಧುಗಳು ತಾವು ಆಗಮಿಸಿ ಇದನ್ನು ವರದಿ ಮಾಡಿ ನಮಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬೇಕು ಅಂತಂತೇಳಿ ನಮಗೆಲ್ಲರೂ ಕೂಡ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಜೈ. ಹಾಗೆ 30ನೇ ತಾರೀಕು ವೈಭವದ ತೆಪ್ಪೋತ್ಸವ. ಇದು ಶಿವಮೊಗ್ಗ ನಗರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ತೀರ್ಥಹಳ್ಳಿಯಲ್ಲೇ ಬಿಟ್ಬಿಟ್ರೆ ಶಿವಮೊಗ್ಗದಲ್ಲೇ ಆ ಥರದೊಂದು ವೈಭವದ ತೆಪ್ಪೋತ್ಸವ ನಡೆಯುವಂಥದ್ದು. ಈ ಸಲ ಶತಮಾನೋತ್ಸವಕ್ಕೆ ಒಂದು ವಿಶೇಷವಾದಂತಹ ಕಳೆಯನ್ನು ಕೊಡಬೇಕು ಅಂತಂತೇಳಿ ಆ ತೆಪ್ಪೋತ್ಸವ ಸಮಿತಿಯನ್ನು ನಾವು ಪ್ರಾರ್ಥನೆ ಮಾಡಿಕೊಂಡಾಗ ಭಾಳ ದೊಡ್ಡ ಮನಸ್ಸು ಮಾಡಿ ಮುಕ್ತ ಮನಸ್ಸಿನಿಂದ ಈ ಸಲಿಯ ವೈಭವದ ಶತಮಾನೋತ್ಸವದ ತೆಪ್ಪೋತ್ಸವ ವಿಶೇಷವಾಗಿರಬೇಕು ಅಂತಂತೇಳಿ ಅವರು ಕೂಡ ಎಲ್ಲ ರೀತಿಯ ಸಹಕಾರವನ್ನು ಮಾರ್ಗದರ್ಶನವನ್ನು ನೀಡಿ ಆ ವೈಭವದ ತೆಪ್ಪೋತ್ಸವವನ್ನು ಕೂಡ ನಡೆಸ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳನ್ನು ತಮ್ಮ ಪತ್ರಿಕೆಗಳಲ್ಲಿ ಮಾಧ್ಯಮದವರು ಪ್ರಸರಿಸಬೇಕು ಹಾಗೂ ಪ್ರತಿನಿತ್ಯ ನಡೆಯುವಂಥ ಕಾರ್ಯಕ್ರಮದ ವರದಿ ಹಾಗೂ ಮಾರನೇ ದಿನ ಕಾರ್ಯಕ್ರಮ ನೀಡುವಂಥದ್ದನ್ನು ಕೂಡ ಎಲ್ಲ ಪತ್ರಿಕೆಯಲ್ಲಿ ಬರೋ ಹಾಗೆ ಮಾಡಬೇಕು ಅಂತಂತ ಹೇಳಿ ತಮ್ಮಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಜೈ ಶ್ರೀರಾಮ್. ಮಾರುತಿ ಮಾರುತಿ ಮಾರುತಿ. ನನ್ನ ಹೆಸರು ಭಾರ್ಗವರಾಮ.
ಸಮಾಗಮ ಸಮಿತಿಯಿಂದ ಪ್ರತಿ ವರ್ಷ ನಡೆಯುವಂಗೆ ಎಳ್ಳಮಾವಾಸ್ಯೆ ದಿನ ಶಕ್ತಿ ದೇವತೆಗಳ ಕಾರ್ಯಕ್ರಮ ಇರುತ್ತೆ. ಅದು ಈ ಬಾರಿ 27ನೇ ವರ್ಷದ ಕಾರ್ಯಕ್ರಮ. ಇದನ್ನು ಓ ನರಸಿಂಹಮೂರ್ತಿ ಅಯ್ಯಂಗಾರ್ ಅವರು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿಕೊಟ್ರು. ಅದು ಮಾಡ್ಕೊಂಡ್ಬಂದಿದ್ದು ಫಸ್ಟ್ ಪ್ರಾರಂಭದಲ್ಲಿ 2-3 ದೇವರು ಬರ್ತಾ ಇತ್ತು. ಈಗ 50ರಿಂದ 60 ದೇವರುಗಳು ಇದೇ ಸಭಾಂಗಣದಲ್ಲಿ ಕೂತ್ಕೊಳ್ಳುತ್ತೆ. ಒಂದೇ ಜಾಗದಲ್ಲಿ ಅಷ್ಟು ಶಕ್ತಿ ದೇವತೆಗಳನ್ನು ನೋಡೋದಕ್ಕೆ ಅವಕಾಶ ಇರೋದು ಅವತ್ತು ಒಂದೇ ಒಂದು ದಿವಸ ಸಿಗುತ್ತೆ, ಬೇರೆ ಯಾವ ದಿವಸ ಸಿಗೋದಿಲ್ಲ. ಹಾಗಾಗಿ ಆ ಶಕ್ತಿ ದೇವತೆ ನೋಡೋದಕ್ಕೆ ಸಾವಿರಾರು ಜನ ಅಲ್ಲಿ ಬರ್ತಾರೆ. ಅವತ್ತು ದಿವಸ ಬೆಳಿಗ್ಗೆಯಿಂದ ಹಿಡಿದು ಆ ಜಾಗಕ್ಕೆ ನಮ್ಮ ಶ್ರೀರಾಮ ಸೀತಾರಾಮನವರು ಬಂದು ಅದೇ ಜಾಗದಲ್ಲಿ ಎಲ್ಲ ದೇವತೆಗಳ ಜೊತೆ ಕೂತ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯುತ್ತೆ.
26 ವರ್ಷಗಳಿಂದ ನಿರಂತರವಾಗಿ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಶಕ್ತಿ ದೇವತೆಗಳ ಸಮಾಗಮ ಸಮಿತಿ ವತಿಯಿಂದ ಈ ಒಂದು ಶಕ್ತಿ ದೇವತೆಗಳ ಸಮಾಗಮ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಆಗಿನ ಧರ್ಮಾಚಾರ್ಯ ಸಂಪರ್ಕ ಪ್ರಮುಖರು ಹಾಗೂ ಈ ದೇವಾಲಯದ ಪ್ರಧಾನ ಅರ್ಚಕರಾಗಿದ್ದಂತಹ ಶ್ರೀಯುತ ಓ ನರಸಿಂಹಮೂರ್ತಿ ಅಯ್ಯಂಗಾರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿ ಇಡೀ ಹಿಂದೂ ಸಮಾಜವನ್ನು ಒಟ್ಟು ಸೇರಿಸಬೇಕು ಮತ್ತು ಇದರ ಹಿನ್ನೆಲೆ ಏನಂತಂದರೆ ಧಾರ್ಮಿಕ ಜಾಗೃತಿ ಹಾಗೂ ಸಾಮಾಜಿಕ ಸಾಮರಸ್ಯದ ಹಿನ್ನೆಲೆ ಒಳಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಈ ಕಾರ್ಯಕ್ರಮ ಕಳೆದ 26 ವರ್ಷಗಳಿಂದ ನಿರಂತರವಾಗಿ ಅತ್ಯಂತ ಯಶಸ್ವಿಯಾಗಿ ಒಂದು ಯಾವ ಯೋಚನೆ ಮತ್ತು ಯಾವ ಸಂಕಲ್ಪ ಇಟ್ಕೊಂಡು ಮಾಡಿದ್ರು ಅದು ಸಾಕಾರಗೊಳ್ಳುವಂಥ ಸಮಯ ಈಗಾಗಲೇ ಬಂದಿದೆ. ತುಂಬ ಚೆನ್ನಾಗಿ ನಡ್ಕೊಂಡ್ಬರ್ತಾ ಇದೆ. ಇದಕ್ಕೆ ಶಿವಮೊಗ್ಗ ನಗರದಲ್ಲಿರುವಂಥ ಸುಮಾರು 50ಕ್ಕೂ ಹೆಚ್ಚು ಶಕ್ತಿ ದೇವತೆಗಳು ನಮ್ಮ ಈ ಶಿವಮೊಗ್ಗ ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಮ್ಮ ಆಹ್ವಾನದ ಮೇರೆಗೆ ಈ ಒಂದು ಕರೆಗೆ ಅವರು ಎಲ್ಲ ಬರ್ತಾ ಇರುವಂಥದ್ದು. ಮತ್ತು ಆ ದೇವಸ್ಥಾನದ ಸಮಿತಿಯವರು, ದೇವಸ್ಥಾನದ ಅರ್ಚಕರಿಂದ ಅವರೆಲ್ಲರೂ ಸಹ ನಮಗೆ ವಿಶೇಷವಾಗಿ ನಮ್ಮ ಜೊತೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದೊಳಗಡೆ ದೇವತೆಗಳು 50 ದೇವತೆಗಳಲ್ಲದೆ ಆ ಸುತ್ತಮುತ್ತ ಇರುವಂಥ ಬಡಾವಣೆಯ ಎಲ್ಲ ಭಕ್ತಾದಿಗಳು ಸುಮಾರು 10,000 ರಿಂದ 15,000 ಭಕ್ತಾದಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರು ಬೆಳಗ್ಗೆ ದಿವಸ ಯಾವಾಗ ಕಾರ್ಯಕ್ರಮ ಇಲ್ಲಿ ಬಂದಾಗ ಅವ್ರದ್ದೇ ಆದಂಥ ಅವರ ರೀತಿ ಪದ್ಧತಿ ಒಳಗಡೆ ಪೂಜೆ ನಡೆಯುತ್ತೆ. ಅದಾದಮೇಲೆ ಮಹಾಮಂಗಳಾರತಿ, ಅದಾದ ನಂತರ ಅನ್ನಪೂರ್ಣೇಶ್ವರಿ ಆರಾಧನೆ ಆಗುತ್ತೆ. ಅದಾದ ನಂತರ ಮಹಾಪ್ರಸಾದ ವಿನಿಯೋಗ ಆಗುತ್ತೆ. ಸಂಜೆ 6:30 ಅಷ್ಟೊತ್ತಿಗೆ ಎಲ್ಲ ದೇವತೆಗಳಿಗೆ ಬರುವಂಥ ಭಕ್ತಾದಿಗಳು ಅದರಲ್ಲಿ ಯಾವುದೇ ಮೇಲು ಕೀಳು ಸ್ಪೃಶ್ಯ ಅಸ್ಪೃಶ್ಯ ಯಾವುದೂ ಭಾವನೆ ಇದ್ದರೆ ಎಲ್ಲರೂ ನಾವೆಲ್ಲ ಸಮಾನರು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂಗಳು, ನಾವೆಲ್ಲ ಬಂಧುಗಳು ಅನ್ನೋ ವಿಶೇಷವಾದ ಒಂದು ಮಹತ್ವವನ್ನು ಇಟ್ಕೊಂಡು ಬಂದಿರೋಂಥ ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳು ಬಂದಿರೋಂಥ ಎಲ್ಲ ದೇವತೆಗಳಿಗೆ ಮಡಲಕ್ಕಿಯನ್ನು ಸಮರ್ಪಣೆ ಮಾಡೋದಕ್ಕೆ ಒಂದು ವಿಶೇಷವಾದ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿರುತ್ತೆ. ಎಲ್ಲರೂ ಸಹ ಬಂದು ಆ ಎಲ್ಲ ಶಕ್ತಿ ದೇವತೆಗಳಿಗೆ ಮಡಲಕ್ಕಿಯ ಸಮರ್ಪಣೆ ಮಾಡುವಂಥ ವಿಶೇಷವಾದ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿರುವಂಥದ್ದು. ಅದರಲ್ಲೂ ಸಹ ಸಾವಿರಾರು ಜನ ಹೆಣ್ಮಕ್ಳುಗಳು ಬಂದು ಅದಕ್ಕೆ ಮಡಲಕ್ಕಿ ಸಮರ್ಪಣೆ ಮಾಡುವಂಥದ್ದಾಗತ್ತೆ. ಸಂಜೆ 6:30ಗೆ ಆ ಮಡಲಕ್ಕಿ ಸಮರ್ಪಣೆ ಮುಗಿದಾದ್ಮೇಲೆ 7:30 ಅಷ್ಟೊತ್ತಿಗೆ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದಮೇಲೆ ದೀಪಾರಾಧನೆ, ದೀಪಾರಾಧನೆ ಆದ ತಕ್ಷಣ ಎಲ್ಲ ದೇವತೆಗಳು ಅವರವರ ಸ್ವಕ್ಷೇತ್ರಕ್ಕೆ ತೆರಳುವಂಥದ್ದಾಗತ್ತೆ. ಈ ಎಲ್ಲ ಕಾರ್ಯಕ್ರಮ ಸಾವಿರಾರು ಭಕ್ತರ ಸಹಕಾರದಿಂದ, ಶಿವಮೊಗ್ಗ ನಗರದ ಎಲ್ಲ ಜನಪ್ರತಿನಿಧಿಗಳ ಸಹಕಾರದಿಂದ ಮತ್ತು ಧಾರ್ಮಿಕ ಚಿಂತಕರು, ಸಾಮಾಜಿಕ ಮುಖಂಡರು ಅವರೆಲ್ಲರ ಸಹಯೋಗದೊಂದಿಗೆ, ಸಹಕಾರದೊಂದಿಗೆ, ಶಿವಮೊಗ್ಗ ನಗರದ ಎಲ್ಲರ ಭಕ್ತರ ಸಹಕಾರದೊಂದಿಗೆ, ನಾಗರಿಕರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಕಳೆದ 26 ವರ್ಷಗಳಿಂದ ನಿರಂತರವಾಗಿ ಅತ್ಯಂತ ಯಶಸ್ವಿಯಾಗಿ ನಡ್ಕೊಂಡ್ಬಂದಿದೆ. ಈ 27ನೇ ವರ್ಷದ ಕಾರ್ಯಕ್ರಮಕ್ಕೆ ಎಲ್ಲ ಶಿವಮೊಗ್ಗ ನಗರದ ನಾಗರಿಕ ಬಂಧುಗಳು.